ಬಂಟ್ವಾಳ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಮಟ್ಟದ ವಿಶ್ವಕರ್ಮ ಜಯಂತಿ ಆಚರಣೆ ಕಾರ್ಯಕ್ರಮ ಬಿಸಿ ರೋಡಿನ ಆಡಳಿತ ಸೌಧದ ಸಭಾಂಗಣದಲ್ಲಿ ನಡೆಯಿತು. ಬಂಟ್ವಾಳ ಬೂಡ ಅಧ್ಯಕ್ಷ ಬೇಬಿ ಕುಂದರ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳಿವೆ, ಅರವತ್ತು ಮೆಟ್ಟು, ಎಂಬತ್ತು ಮೆಟ್ಟಲು, ಬೇರೆ ಬೇರೆ ಮಹಡಿಗಳ ಕಟ್ಟಡಗಳಿವೆ. ಈ ಕಟ್ಟಡವನ್ನು ನೋಡುವಾಗ ನಮಗೆ ಭಯ ಆಗ್ತಾ ಇದೆ. ಆದರೆ ವಿಶ್ವಕರ್ಮರ ಚಿಂತನೆ, ಅವರ ಒಂದು ಯೋಜನೆ ಯೋಚನೆ ಎಲ್ಲ ನಮ್ಮ ದೇಶ ಎಲ್ಲ ವಿದೇಶದಲ್ಲಿ ಕೂಡ ಎಷ್ಟೇ ದೊಡ್ಡ ಕಟ್ಟಡ ಬಂದರೂ ಅದಕ್ಕೆ ಅವರ ವಿಶ್ವಕರ್ಮರ ಒಂದು ಯೋಜನೆ ಯೋಚನೆ ಅವರ ಬುದ್ಧಿವಂತಿಕೆಯಿಂದ ನಮಗೆ ಅಂಥ ಒಂದು ಕಟ್ಟಡವನ್ನು ಕಣ್ಣಲ್ಲಿ ನೋಡಲಿಕ್ಕೆ ಸಾಧ್ಯ ಆಗಿದೆ. ಈಗಾಗಲೇ ಹೇಳಿದ್ರು ನಮ್ಮ ಹತ್ರ ಮಹಾಭಾರತ ಯುದ್ಧ ಇರ್ಬೋದು, ರಾಮಾಯಣ, ಬೇರೆ ಬೇರೆ ಯುದ್ಧಗಳಲ್ಲಿ ನಮಗೆ ಆಯುಧಗಳು ಮಾಡಿಕೊಟ್ರು. ಈ ಒಂದು ವಿಶ್ವಕರ್ಮದ ದಿನಾಚರಣೆ ಸರ್ಕಾರದ ದಿನಾಚರಣೆ, ಸರ್ಕಾರದ ಜನಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
ಹಸ್ತಿನಾಪುರ, ದ್ವಾರಕ ಮೊದಲಾದಂತಹ ನಗರಗಳನ್ನು ನಿರ್ಮಿಸುವುದರ ಮೂಲಕ ಇಂತಹ ಒಂದು ಸುಂದರ ಪರಿಕಲ್ಪನೆಯನ್ನು ಆವತ್ತೇ ನಮಗೆ ಜಗತ್ತಿಗೆ ಸಾರಿದವರು ನಮ್ಮ ಶ್ರೀಯುತ ವಿಶ್ವಕರ್ಮ ದೇವರು. ಅವರ ವಂಶಜರಾದಂತಹ ನಾವು ಇಂದಿಗೂ ಕೂಡ ಅವರ ಹಾಕಿದ ಮಾರ್ಗದರ್ಶನದಲ್ಲಿ ಅಥವಾ ಅವರ ಅವರು ಏನು ಒಂದು ಶಿಲ್ಪಕಲೆಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದನ್ನು ನಾವು ಇನ್ನೂ ಕೂಡ ಮುಂದುವರಿಸುತ್ತಾ ಬಂದಿದ್ದೇವೆ.
ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಶುಭಾಶಯವನ್ನು ಹೇಳಲಿಕ್ಕೆ ಇಷ್ಟವನ್ನು ಪಡ್ತೇನೆ. ವಿಶ್ವಕರ್ಮ ಇತಿಹಾಸದ ಬಗ್ಗೆ ತಿಳ್ಕೊಳ್ಬೇಕಂತ ಹೇಳಿದ್ರೆ ಇದು ಬಹಳ ದೊಡ್ಡ ಸಮುದ್ರ ಇದ್ದ ಹಾಗೆ. ಇದರ ಪೌರಾಣಿಕ ಇತಿಹಾಸ ಹಾಗೆ ಆಧುನಿಕ ಇತಿಹಾಸ ಇವೆಲ್ಲವನ್ನು ಕೂಡ ತಿಳ್ಕೊಳ್ಬೇಕಂತ ಹೇಳಿದ್ರೆ ಬಹಳ ಒಂದು ಅಧ್ಯಯನವನ್ನು ಮಾಡಬೇಕಾಗ್ತದೆ. ಒಂದ.